News18 digital ಕಂಟೆಂಟ್ಗೆ ಸ್ವಾಗತ. ನಾನು ದುರ್ಗಪ್ಪ ಹೊಸಮನಿ. ವೀಕ್ಷಕರೇ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅನ್ನೋ ಒಂದು ಮಾತಿದೆ. ಆ ಮಾತು ಈ ಒಂದು ಘಟನೆಗೆ ನಿಜಕ್ಕೂ ಅಕ್ಷರಶಃ ಸತ್ಯ ಅಂತಾನೆ ಅನಿಸುತ್ತೆ. ಯಾಕಂದ್ರೆ ಸರ್ಕಾರ ಸಾಲ ಕೊಟ್ಟರು ಕೂಡ ಬ್ಯಾಂಕ್ ಸಾಲ ಕೊಡ್ತಾ ಇಲ್ಲ. ಬ್ಯಾಂಕು ಕಳೆದ ಒಂದು ವರ್ಷಗಳಿಂದ ಸತಾಯಿಸ್ತಾ ಇದೆ. ಇದರಿಂದಾಗಿ ಆ ಫಲಾನುಭವಿ, ಸರ್ಕಾರದ ಯೋಜನೆ ಪಡೆದಿರ್ತಕ್ಕಂಥ ಫಲಾನುಭವಿ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಬ್ಯಾಂಕಿಗೆ ಅಲೆದಾಡಿದ್ರು ಕೂಡ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ. ಹಾಗಿದ್ರೆ ಆ ಫಲಾನುಭವಿ ಯಾರು, ಅಷ್ಟಕ್ಕೂ ಆ ಫಲಾನುಭವಿ ಸರ್ಕಾರದ ಯೋಜನೆ ಯಾವೆಲ್ಲ ಯೋಜನೆ ಪಡೆದಿದ್ದ ಅನ್ನೋದು ಗೊತ್ತಾಗ್ಬೇಕಾ? ಹಾಗಿದ್ರೆ ಈ ಸ್ಟೋರಿ ನೋಡಿ ವೀಕ್ಷಕರೇ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಡವರು ಸ್ವಾಭಿಮಾನ ಸ್ವಾವಲಂಬಿ ಜೀವನ ನಡೆಸಲಿ ಅನ್ನೋ ಒಂದು ಉದ್ದೇಶದಿಂದ ಸಾಕಷ್ಟು ಸಾಲ ಸೌಲಭ್ಯದ ಯೋಜನೆಗಳನ್ನ ಜಾರಿಗೆ ತರುತ್ತೆ. ಜಾರಿಗೆ ತರುವುದಷ್ಟೇ ಅಲ್ಲ, ಆ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನ ಕೂಡ ಮಾಡುತ್ತೆ. ಆದ್ರೆ ಅನುಷ್ಠಾನಗೊಂಡ ಯೋಜನೆಗಳು ತಳಮಟ್ಟದಲ್ಲಿ ಅವು ಅರ್ಹ ಫಲಾನುಭವಿಗಳಿಗೆ ತಲುಪುತ್ತಿವೆಯಾ? ಫಲಾನುಭವಿಗಳು ಇದರ ಸದುಪಯೋಗನ ಪಡೆದುಕೊಂಡು ಸ್ವಾವಲಂಬಿ ಮತ್ತು ಸ್ವಾಭಿಮಾನದ ಜೀವನವನ್ನ ನಡೆಸ್ತಾ ಇದ್ದಾರಾ ಅನ್ನೋದನ್ನ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಸರ್ಕಾರ ಈ ಬಗ್ಗೆ ಕಡೆಗಣನೆ ಮತ್ತೆ ಮೃದು ಧೋರಣೆ ತೋರುವ ನಿಟ್ಟಿನಲ್ಲಿ ಸರ್ಕಾರದ ಯೋಜನೆಗಳು ವಿಫಲ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸದ್ಯ ಒಂದು ಘಟನೆ ಈಗ ಗಡಿ ಜಿಲ್ಲೆ ಬೀದರ್ನಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಬೀದರ್ ತಾಲೂಕಿನ ಗೋರ್ನಳ್ಳಿ ಗ್ರಾಮದ ಮೆರಿಲ್ ಎಂಬ ವ್ಯಕ್ತಿ ಫಲಾನುಭವಿ ಕೇಂದ್ರ ಸರ್ಕಾರದ ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದ ಕೊಡ್ತಕ್ಕಂಥ ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಕಾರ್ಯಕ್ರಮದಡಿ 2 ಲಕ್ಷ ರೂಪಾಯಿ ಹೈನುಗಾರಿಕೆಗಾಗಿ ಸಾಲ ಮಂಜೂರಾಗಿದೆ. ಕಳೆದ 2024 ಜುಲೈನಲ್ಲೇ ಸಾಲ ಮಂಜೂರಾಗಿದ್ರು ಕೂಡ ಬ್ಯಾಂಕ್ನವರು ಇನ್ನೂವರೆಗೂ ಸಾಲವನ್ನ ಕೊಡ್ತಾ ಇಲ್ಲ. ಕಳೆದ ಒಂದು ವರ್ಷದಿಂದ ಮೆರಿಲ್ ಮತ್ತು ಮೆರಿಲ್ ಚಿಕ್ಕಪ್ಪ ಆಗಿರ್ತಕ್ಕಂಥ ರಮೇಶ್ ಅವರು ಕಳೆದ ಒಂದು ವರ್ಷದಿಂದ ಬ್ಯಾಂಕು ಮನೆ ಬ್ಯಾಂಕು ಮನೆ ಅಲೆದಾಡಿದ್ರು ಕೂಡ ಬ್ಯಾಂಕ್ನವರು ಸುತಾರಾಮ್ ಸಾಲ ಸೌಲಭ್ಯ ಕೊಡಲಿಕ್ಕೆ ಒಪ್ತಾ ಇಲ್ಲ. ಇಂದಲ್ಲ ನಾಳೆ ಬಾ, ಇಂದಲ್ಲ ನಾಳೆ ಬಾ, ಬರೀ ಇದೇ ಮಾತನ್ನ ಬ್ಯಾಂಕ್ನ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ ಅಂತ ಬ್ಯಾಂಕ್ನ ಒಂದು ನಡೆಗೆ ಸರ್ಕಾರಿ ಯೋಜನೆಯ ಫಲಾನುಭವಿ ಮೆರಿಲ್ ಆ ಬೇಸರವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಕಾರ್ಯಕ್ರಮದಡಿ 2 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಮಂಜೂರಾಗಿದ್ದು, ಏನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಈ ಒಂದು ಸಾಲ ಸೌಲಭ್ಯವನ್ನ ಮೆರಿಲ್ ಅವರಿಗೆ ಕೊಡಬೇಕಾಗಿತ್ತು. ಏನು 35% ಸಬ್ಸಿಡಿ ಹೊಂದಿರತಕ್ಕಂಥ ಈ ಸಾಲ ಸೌಲಭ್ಯ ಬ್ಯಾಂಕ್ಗೆ ಏನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ಗೆ ಅಲೆದಾಡಿದ್ರು ಕೂಡ ಈ ಒಂದು ಸೌಲಭ್ಯ ಸಿಗ್ತಾ ಇಲ್ಲ. ಈ ಒಂದು ಹೈನುಗಾರಿಕೆಯ ಸಾಲವನ್ನ ಬಿಟ್ಟು ಬೇರೆ ಸ್ವಯಂ ಉದ್ಯೋಗವನ್ನ ಹಾಕಿಕೊಳ್ಳಿ, ಅದಕ್ಕೆ ಆಗುತ್ತೆ, ಇದರಿಂದ ಏನು ಆಗೋದಿಲ್ಲ, ಹೀಗೆಲ್ಲ ಏನು ಬೇಜವಾಬ್ದಾರಿತನವಾಗಿ ಮಾತನಾಡಿದ್ರಿಂದ ಇವತ್ತು ಏನು ಯೋಜನೆ ಫಲಾನುಭವಿಗೆ ಇವತ್ತು ಸಾಲ ಸೌಲಭ್ಯ ಸಿಗ್ತಾ ಇಲ್ಲ. ಸಂಸದರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರ ಗಮನಕ್ಕೂ ತರಲಾಗಿದೆ. ಏನು ಜನತಾ ದರ್ಶನದಲ್ಲಿ ಏನು ಈ ಒಂದು ಮನವಿಯನ್ನು ಕೂಡ ಸಂಸದರಿಗೆ ಮನವಿ ಮಾಡಲಾಗಿದ್ದು, ಈ ಸಂದರ್ಭದಲ್ಲಿ ಲೀಡ್ ಬ್ಯಾಂಕ್ನ ಮ್ಯಾನೇಜರ್ಗೂ ಕೂಡ ಸಂಸದರು ಕರೆ ಮಾಡಿ ಈ ಒಂದು ಏನು ಸಮಸ್ಯೆ ಇದೆ ಇದನ್ನ ಬಗೆಹರಿಸಿ ಅವರಿಗೆ ಸಾಲ ಸೌಲಭ್ಯ ಒದಗಿಸಿಕೊಡಿ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೂಚನೆ ಕೊಟ್ಟರು ಕೂಡ ಸಂಸದರ ಮಾತಿಗೆ ಏನು ಮಾತಿನಂತೆ ಏನು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಸಂಬಂಧಿಸಿದ ಕರ್ನಾಟಕ ಬ್ಯಾಂಕ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ಗೂ ಕೂಡ ಸೂಚಿಸಿದ್ರು. ಯಾವುದೇ ಸಂಸದರ ಮಾತಿಗೂ ಮತ್ತೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮಾತಿಗೂ ಕೂಡ don't care ಅಂತಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಸಾಲ ಸೌಲಭ್ಯ ಪಡೆದಿರ್ತಕ್ಕಂಥ ಫಲಾನುಭವಿಗಳು ಏನ್ ಹೇಳಿದ್ದಾರೆ, ಹಾಗಿದ್ರೆ ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ಒಂದ್ಸಾರಿ ನೋಡ್ಕೊಂಡ್ ಬರೋಣ ಬನ್ನಿ.
ಒಂದು ವರ್ಷ ಆಯ್ತು ಸರ್, ನಾವು ಲೋನಿನ ಕಡೆ ಓಡಾಡ್ತೀವಿ, ನಮ್ಗೆ ಲೋನೇ ಕೊಡೋಲ್ಲ ಹೊಂಟಾರ. ನಾವು ಬ್ಯಾಂಕಿಗೆ ಹೋಗಿ ಒಂದು ವರ್ಷ ತನಕ ಓಡಾಡಿ ಓಡಾಡಿ ನಮ್ಗೆ ಥಕಾಸ್ ಹೋಗಿದ್ದೆವು. ಬ್ಯಾಂಕಿನಾಗ ಏನಂತಾರ, ಅದು ಬದಲಾಸಿ ಬದಲಾಸಿ ಮಟ್ಟಿ ತಗೊಂಡ್ ಬಾ ಅಂತ ಹೇಳತ್ತಾರ. ಗಡಿ ಗಡಿ ಒಂದು ಒಂದು ಹಾಕಿ ಸರ್. ಬ್ಯಾಂಕಿನವ್ರು ಸರ್ ಅವ್ರು ಕುಡಿಯೋವಲ್ಲ ಹೊಂಟಾರ, ಇವತ್ತು ಬಾ ನಾಳೆಗೆ ಬಾ ಅಂಬೋದು ಓಡಾಡ್ಸ್ಲತ್ತಾರ ಸರ್. MP ಸಾಬ್ರಿಗೆ ಭೀ ಹೋಗಿ ಹೇಳಿದ್ದೀನಿ, ಅವರು ಆಗ ನೋಡೋಣ ಮಾಡೋಣ ಅಂತ ಹೇಳ ಅಂದರು. ಆಯ್ತು, ಅವತ್ತಿಗೆ ಓಡಾಡ್ತೀವಿ ಸರ್. ಯಾಗೊಂದು ಹೇಳಿ ಓಡಾಡೋ ಟಕಾಸು ನಡೆದಿದೆ ಸರ್.
ಲೋನ್ ಅಪ್ಲಿಕೇಶನ್ ಸ್ಯಾಂಕ್ಷನ್ ಆಗಿ ಲೋನು, ಬಟ್ ಅವರು ಬ್ಯಾಂಕ್ನವ್ರು ಏನಂತಾರೆ ಅಂತಂದ್ರೆ ಅವರು ಕೊಡ್ಲಕ್ಕೆ ತಯಾರಿಲ್ಲ ಟೋಟಲ್. ಇದಾಗ 2 ಲಕ್ಷ ಲೋನ್ ಹಾಕಿದೇವು, ಬಟ್ ಅವ್ರು ನಾಳೆಗೆ ಬರ್ರಿ ನಾಳೆ ಬರ್ರಿ ಅಷ್ಟೇ ಹೇಳ್ತಾರೆ ಅವ್ರು. ಈಗ ಅವ್ರ ಬ್ಯಾಂಕ್ ಮ್ಯಾನೇಜರ್ ಚೇಂಜ್ ಆದ್ರು, ಬಟ್ ಅವರು ಲೋನೇ ಕೊಡ್ಲಿಲ್ಲ ನಮಗಿನ್ನ. ಮೇಲೆ ಹಾಕಿದೆ ಏನು ಜೀವನಕ್ಕೆ ಏನಾರ ಆಯ್ತು ಅಂತೇಳಿ ಮಾಡ್ಕೊಂಡಿದ್ದೆವು, ಬಟ್ ಅವ್ರು ಲೋನ್ ಕೊಡಕ್ಕೆ ತಯಾರೇ ಇಲ್ಲ. MPರಿಗೆ ಹೇಳ್ದೆವು, ಲೀಡ್ ಬ್ಯಾಂಕ್ದವ್ರಿಗೆ ಹೇಳ್ದೆವು, ಎಲ್ಲರಿಗೆ ಹೇಳ್ದೆವು. ಮುಂದೆ ಏನು ಇದಕ್ಕೆ ಸವಲತ್ತೇ ಆಗಲ್ಲ ಉಂಟು ನಮಗೆ. ಎಷ್ಟೆಲ್ಲ ಯೋಜನೆ ಜಾರಿ ಮಾಡಿಕೊಟ್ಟಾರ ಕಡ್ಕೆ ಅಂದ್ರೆ ನಮಗೇನು ಸಹಾಯ ಮಾಡ್ರೆ ಯಾರೂ ಇಲ್ಲ ಅಲ್ಲಿ. ಎಷ್ಟು ಕೇಳಿದ್ರು ಆಗ್ತಾನೆ ಇಲ್ಲ.
ಕೇಳಿದ್ರಲ್ಲ ವೀಕ್ಷಕರೇ, ಇದು ಸರ್ಕಾರಿ ಏನು ಪ್ರಧಾನಮಂತ್ರಿ ಉದ್ಯೋಗ ಸೃಜನ್ ಕಾರ್ಯಕ್ರಮದಡಿ 2 ಲಕ್ಷ ರೂಪಾಯಿ ಸಾಲ ಪಡೆದಿರ್ತಕ್ಕಂಥ ಫಲಾನುಭವಿ ಮೆರಿಲ್ ಮತ್ತು ಆತನ ಚಿಕ್ಕಪ್ಪ ರಮೇಶ್ ಅವರ ಮಾತಾಗಿರ್ತಕ್ಕಂಥದ್ದು. ನಿಜಕ್ಕೂ ಇದು ದುರಂತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಭಾವಿ ವ್ಯಕ್ತಿಗಳಿಗೆ, ರಾಜಕಾರಣಿಗಳ ಬೆಂಬಲಿಗರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಸಾರಾಸಗಟವಾಗಿ ಏನು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಆ ಸಾಲ ಸೌಲಭ್ಯವನ್ನ ಕೊಡ್ತಕ್ಕಂಥ ಬ್ಯಾಂಕ್ಗಳು ಎಲ್ಲೋ ಒಂದ್ ಕಡೆ ಬಡ ಕೂಲಿ ಕಾರ್ಮಿಕರ ಸ್ವಾವಲಂಬಿ ಜೀವನ ನಡೆಸಬೇಕು ಅನ್ನೋ ಒಂದು ಕನಸು ಕಟ್ಟಿಕೊಂಡು ಸಾಲಕ್ಕಾಗಿ ಅರ್ಜಿ ಹಾಕಿ ಅದರಲ್ಲಿ ಫಲಾನುಭವಿ ಆದ್ರೂ ಕೂಡ ಸರ್ಕಾರ ಎಲ್ಲೋ ಒಂದ್ ಕಡೆ ಬ್ಯಾಂಕ್ಗಳು ಅವರ ಒಂದು ಅವರಿಗೆ ಒಂದು ಸಾಲವನ್ನ ಕೊಡದೆ ಹಿನ್ನೆಲೆಯಲ್ಲಿ ಇವತ್ತು ಅವರು ಬಡವರು ಬಡವರಾಗಿಯೇ ಉಳಿತಾ ಇದ್ದಾರೆ. ಸರ್ಕಾರ ಏನು ಸ್ವಾವಲಂಬಿ ಸ್ವಾಭಿಮಾನದ ಜೀವನ ಬಡವರು ನಡೆಸಬೇಕು ಅನ್ನೋ ಒಂದು ಉದ್ದೇಶವನ್ನ ಹೊಂದಿದೆ, ಮಹತ್ವಾಕಾಂಕ್ಷೆಯನ್ನ ಹೊಂದಿದೆ. ಆ ಒಂದು ಉದ್ದೇಶ ಇವತ್ತು ಎಲ್ಲೋ ಒಂದ್ ಕಡೆ ಈಡೇರ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಏನು ಉಳ್ಳವರಿಗೆ ಕೊಡ್ತಕ್ಕಂಥ ಸಾಲ ಸೌಲಭ್ಯ ಏನಿದೆ, ಅದೇ ರೀತಿಯಾಗಿ ಸರ್ಕಾರದ ಯೋಜನೆಗಳಿಂದ ಸಾಲ ಸೌಲಭ್ಯಕ್ಕಾಗಿ ಬರ್ತಕ್ಕಂಥ ಫಲಾನುಭವಿಗೂ ಕೂಡ ಅವರಿಗೆ ಕೂಡ ಸಾಲವನ್ನ ಕೊಡ್ಲಿ, ಅವರು ಕೂಡ ಎಲ್ಲರಂತೆ ಬದುಕಲಿ ಅನ್ನೋ ಒಂದು ಆಶೆಯನ್ನು ಕೂಡ ಬ್ಯಾಂಕ್ಗಳು ಹೊಂದಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಸಾಲ ಸೌಲಭ್ಯದ ಏನು ಕಳೆದ ಒಂದು ವರ್ಷದಿಂದ ಬ್ಯಾಂಕ್ ಏನು ಸಾಲ ಕೊಡ್ಲಿಕ್ಕೆ ಸತಾಯಿಸ್ತಾ ಇದೆ. ಈ ಸಂಬಂಧಪಟ್ಟಂಗೆ ಬ್ಯಾಂಕ್ನ ಮ್ಯಾನೇಜರ್ನು ಕೇಳಿದ್ರು ಕೂಡ ನಾನು ಈಗ ಹೊಸದಾಗಿ ಬಂದೀನಿ, ಆ ಬಗ್ಗೆ ಪರಿಶೀಲನೆ ಮಾಡ್ತೀನಿ ಅಂತ ಒಂದು ಮಾತನ್ನ ನ್ಯೂಸ್ 18ಗೆ ತಿಳಿಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ನು ಕೂಡ ಸಂಪರ್ಕಿಸಿದಾಗ ಈ ಬಗ್ಗೆಯೂ ಕೂಡ ನಾವು ಪದೇ ಪದೇ ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಮತ್ತೆ ಆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಮುಖ್ಯ ಕಚೇರಿಯ ಮ್ಯಾನೇಜರ್ಗೂ ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಅವರ ಸಮಸ್ಯೆಯನ್ನ ಬಗೆಹರಿಸ್ತೀವಿ, ಇಲ್ಲದೇ ಇದ್ರೆ ನಾವು ಕ್ರಮಕ್ಕಾಗಿ ಮುಂದೆ ನಾವು ಕೂಡ ಪತ್ರ ವ್ಯವಹಾರ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಏನು ಲೀಡ್ ಬ್ಯಾಂಕ್ ಮ್ಯಾನೇಜರು ನ್ಯೂಸ್ 18ಗೆ ನೀಡಿರ್ತಕ್ಕಂಥದ್ದು. ಕಾದು ನೋಡೋಣ. ಹೈನುಗಾರಿಕೆ ಮೂಲಕ ಸ್ವಾವಲಂಬಿ ಜೀವನ ನಡೆಸಬೇಕನ್ನೋ ಒಂದು ಬಡ ಕೂಲಿ ಕಾರ್ಮಿಕ ಮತ್ತು ಸರ್ಕಾರದ ಫಲಾನುಭವಿಗೆ ಇನ್ನಾದರೂ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸಾಲ ಸೌಲಭ್ಯ ಒದಗಿಸುತ್ತಾ ಇಲ್ಲ ತನ್ನ ಒಂದು ಸಾಲ ಕೊಡದೆ ಏನು ಸತಾಯಿಸ್ತಾ ಇದೆ, ಇದನ್ನೇ ಮುಂದುವರಿಸುತ್ತಾ ಕಾದ್ ನೋಡೋಣ. ಇದಿಷ್ಟು ಇವತ್ತಿನ ಸ್ಟೋರಿ. ಮತ್ತೊಂದು ಸ್ಟೋರಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.